ನಾನು ಎರಡು ದಿನಕ್ಕೆ ಒಂದ್ಸಲಿ ಯಾರ ಕರಿಬಸಪ್ಪ ಅವ್ರ ಜೊತೆ ಟಚ್ಚಲ್ಲಿದ್ದೀನಿ, ಪಾರ್ಟಿಗೂ ಕರೆದಿದ್ದೀನಿ, ಫಂಕ್ಷನ್ಗೂ ಕರೆದಿದ್ದೀನಿ.
ಓಕೆ.
ಆದರೆ ಜೊತೆಲಿ ಅವ್ರನ್ನ ಮಾತ್ರ ಕರ್ಕೊಬರಬೇಡಿ ಅಂದೆ ಅವ್ರ ಪಾರ್ಟ್ನರ್ನ.
ಹ್ಮ್. ಓ
ಅದನ್ನು ಓಪನ್ ಆಗೇ ಹೇಳಿದೆ, ಅವ್ರು ಬಂದ್ರೂ ಒಳಗೆ ಬಿಡಲ್ಲ, ಸೇರಿಸ್ಬೇಡಿ.
ಹ್ಮ್.
ಯಾಕಂದರೆ ನನ್ನ ನಂಬುದವ್ರಿಗೆ ಮಾತ್ರ ನಾನು ವ್ಯಾಲ್ಯೂ ಕೊಡೋದು ಸರ್.
ಹೌದಾ?
ನನ್ನ ನಂಬುದವ್ರನ್ನ ತಲೆ ಮೇಲೆ ಇಟ್ಕೊಂಡು ಮೆರೆಸ್ತೀನಿ.
ಹ್ಮ್. ಹ್ಮ್.
ನನ್ನ ಯಾರು ಡೌಟ್ ಪಡ್ತಾರೆ, ನನ್ನ ಚೀಪಾಗಿ ನೋಡ್ತಾರೆ, ಅವ್ರನ್ನ ನಾನು ಎಡಗಾಲು ಬಿಡೋ ಜಾಗದಲ್ಲೂ ಸೇರಿಸಲ್ಲ.
ಸೊ
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು.
ಇದ್ದೀನಿ, ಬೇಕಾದ್ರೆ ಸ್ಪೀಕರ್ ಫೋನ್ ಹಾಕ್ಬಿಟ್ಟು ಕೇಳಿಸ್ತೀನಿ.
ಹ್ಮ್.
ನಾನು ಏನಿದ್ರೆ ಏಕ್ ಮಾರ್ ದೋ ತುಕಡ ಡೈರೆಕ್ಟ್ ಹೇಳೋನು, ನನಗೆ ಡ್ರಾಮಾ ಗೀಮಾ ಬರಲ್ಲ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಆದರೆ ಅವರು ಆರ್ ಜೆ ಅಮಿತ್ ಬಂದು ಆಚೆ ಬಂದಮೇಲೆ ಕೆಟ್ಟ ಕೆಟ್ಟದಾಗಿ ಮಾತಾಡಿದ್ದಾರೆ ನನ್ನ ಬಗ್ಗೆ, ಒಳಗೂ ಕೆಟ್ಟದಾಗಿ ಮಾತಾಡಿದ್ದಾರೆ.
ಹ್ಮ್.
ಅವ್ರಿಗೆ ಪೇಷನ್ಸೂ ಇಲ್ಲ ಆದರೆ ತಿಳ್ಕೊಳ್ಳೋಕ್ಕೆ.
ಓಕೆ.
ನಾನೇನು ಮಾಡಿದೆ, ಕರಿಬಸಪ್ಪ ಅವ್ರಿಗೆ ನಂದು ಎಷ್ಟು ಚಾನಲ್ ನೂರಿಪ್ಪತ್ತೈದು ದೇಶದ ಬಂದಿದೆ ಅಷ್ಟು ಲಿಂಕ್ ಕಳಿಸ್ದೆ.
ಹ್ಮ್.
ಅದನ್ನು ಆರ್ ಜೆ ಅಮಿತಿಗೆ ತೋರಿಸಿ ಅಂತ ಹೇಳಲಿಲ್ಲ,
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಹ್ಮ್.
ಯಾಕಂದ್ರೆ ಅವ್ರ ಜೊತೆಲಿರೋರು ತೋರ್ಸೇ ತೋರಿಸಿರ್ತಾರೆ ಅನ್ನೋ ಗ್ಯಾರಂಟಿ.
ಓಕೆ.
ಆಮೇಲೆ ಫೋನ್ ಹೊಡೆದ್ರು ಆರ್ ಜೆ ಅಮಿತ್, ಅಯ್ಯೋ ಸಾರಿ ಸಾರ್ ಹಂಗೆ ಹಿಂಗೆ ಅಂತ.
ಹ್ಮ್.
ನನಗದು ಬೇಡ, ನಾನು ಕಳ್ಸಿದ ಮೇಲೆ ನೋಡೋದು ಬೇಡ.
ಓ, ಫೋನ್ ಮಾಡಿದ್ರಾ? ಫೋನ್ ಮಾಡಿದ್ರಾ?
ಫೋನ್ ಮಾಡಿದ್ರು, ಸಾರಿ ಗೀರಿ ಕಾಲಿಗೆ ಬೀಳ್ತೀನಿ ತಪ್ಪಾಯ್ತು ಅಂತೆಲ್ಲ ಫೋನ್ ಮಾಡಿದ್ರು.
ಹಾ.
ನನಗದು ಬೇಡ, ಅವರೇ ತಿಳ್ಕೊಳ್ಳಿಲ್ವಲ್ಲ.
ಹಾ.
ಆಮೇಲೆ ಅವ್ರಿಗೆ ಗೊತ್ತಿತ್ತು ನನಗಿಂತ ಮುಂಚೆನೇ ಕರಿಬಸಪ್ಪ ಅವ್ರು, ನಾವು ಫ್ರೆಂಡ್ಗಿಂತ ಮುಂಚೆ ಬಿಗ್ ಬಾಸ್ಗೆ ಹೋಗಿ ಮುಂಚೆನೇ ಆರ್ ಜೆ ಅಮಿತ್ಗೆ ನಾನು ಯಾರು ಅನ್ನೋದು ಗೊತ್ತಿತ್ತು.
ಹ್ಮ್.
ಗೊತ್ತಿದ್ರು ಅಷ್ಟು ಚೀಪಾಗಿ ಮಾತಾಡಿದ್ರು.
ಯಾವ ಬೋಳಿ ಮಗ ಹೇಳ್ದರಿ? ಏನ್ರಿ ಅದು ಮಾತಾಡೋದು?
ಅದು ಏನು ಡೈಲಾಗ್ ಹೊಡೆದ್ರು, ರಷ್ಯಾಲ್ಲಿ ಯುದ್ಧ ನಡೀತಾ ಇತ್ತು, ಯುದ್ಧ ಬಿಟ್ಟು ಬಂದ್ಬಿಡ್ತಾರೆ ಇವ್ನು ಯಾವ ದೊಡ್ಡ ಮನುಷ್ಯ ಅನ್ನೋ ಥರ ಮಾತಾಡಿದ್ರು.
ಹಾ. ಹ್ಮ್.
ನಾನು ಬರೀ ರಷ್ಯಾದೇ ಫಸ್ಟ್ ಕಳಿಸ್ದೆ ಕರಿಬಸಪ್ಪ ಅವ್ರಿಗೆ, ನೋಡಿ ಸರ್ ಆ ಡೇಟಲ್ಲಿ ಯುದ್ಧ ಆಗ್ತಿತ್ತ, ಆ ಡೇಟಲ್ಲಿ ಬಂದು ನನ್ನ ಮನೆಗೆ, ಅದು ನಾಗರ್ಬಾವಿಯಲ್ಲಿ, ಆಮೇಲೆ ಈ ಮನೆಗೆ ಇಲ್ಲಿ ಪ್ಲಸ್ ನಾಗರ್ಬಾವಿಲಿ ಝೆನ್ ಪಾರ್ಕ್ ಅಂತ ನೆಲ, ಆ ಗ್ರಿಲ್ ಎಲ್ಲ ನೋಡಿ ಝೆನ್ ಪಾರ್ಕ್ ಏನದು ಬ್ಯಾಕ್ಗ್ರೌಂಡ್ ಅದೇನಾ, ಆಮೇಲೆ ಲಿಂಕ್ ನೋಡಿ ಅಂದ್ಬಿಟ್ಟು ಬರೀ ರಷ್ಯಾದೇ ಅವ್ರಿಗೆ ಕಳಿಸ್ದೆ.
ಹ್ಮ್. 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 ಹ್ಮ್.
ಅಂದರೆ ಅವ್ರಿಗೆ ನಾನು ಬಾಯಲ್ಲಿ ಹೇಳಲಿಲ್ಲ ಅಮಿತಿಗೆ ತೋರಿಸಿ ಅಂತ, ಯಾಕಂದ್ರೆ ಅವ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಅದು ತೋರಿಸ್ಲಿ ಅಂತ.
ಓಕೆ. ಅವ್ರು ತೋರಿಸಿರ್ತಾರೆ ಅಂತ. ಹ್ಮ್.
ಆಮೇಲೆ ಅವ್ರಿಗೆ ತೋರಿಸಿದ್ದಾರೆ. ತೋರಿಸಿ ಮೂರ್ನಾಲ್ಕು ದಿವಸ ಆದ್ಮೇಲೆ ಮಾತಾಡಿದ್ರು.
ಹ್ಮ್.
ಅದರಲ್ಲೂ ಮಾತು, ಅದರಲ್ಲೂ ಆ್ಯಟಿಟ್ಯೂಡ್ ಮಾತು,
ಹ್ಮ್.
ನಮ್ದೇನಿದ್ರು ಥಿಂಕ್ ಬಿಗ್, ತಿನ್ ಬಿಗ್. ಮಾರ್ನಾ ತೋ ಡೈನಾಸರ್ ಕೋ ಮಾರ್ನಾ ತೋ ಕಾರ್ನಾ.
ಏನ ಒಂದ್ರಲ್ಲಿ ಬಂದ್ಬಿಟ್ಟಿದೆ ಥರ ಬಿಹೇವ್.
ಹ್ಮ್.
ನನಗೆ ಅಂಥ ಕ್ಯಾರೆಕ್ಟ್ರು ಬೇಡೇ ಬೇಡ, ಅಂಥವ್ರನ್ನ ಗೇಟ್ ಒಳಗೂ ಸೇರಿಸಲ್ಲ.
ಹ್ಮ್.
ಅವ್ರಿಗೆ ಒತ್ತಿ ಒತ್ತಿ ಹೇಳಿದ್ದೀನಿ, ಅವ್ರು ಬಂದರು ಅವ್ರನ್ನ ಬಿಡಲ್ಲ.
ಹ್ಮ್.
ಅವತ್ತು ನೀವೊಬ್ಬರೇ ಬನ್ನಿ ಸರ್. ಅದು ಬಿಟ್ಟು ಮಲ್ಲಮ್ಮ ಅವ್ರನ್ನ ಕರಿತಾ ಇದ್ದೀನಿ.
ಓಕೆ.
ಆಮೇಲೆ ನಂದು ಬರ್ಡೇ ಅಷ್ಟೊತ್ತಿಗೆ ಇನ್ನೂ ಎಷ್ಟು ಜನ ಆಚೆ ಬರ್ತಾರೆ ಅಷ್ಟು ಜನನೂ ಕರಿತಾ ಇದ್ದೀನಿ.
ಅವರೆಲ್ಲ ಕರಿತೀರಾ? ಹ್ಮ್.
ಅದು ಬಿಟ್ಟು ಸೀಸನ್ ಲೆವೆನ್ನು ಟೆನ್ನು ನೈನು ಯಾರ್ಯಾರು ನಂಗೆ ಪರಿಚಯ ಆಗಿದ್ದಾರೆ ಅಷ್ಟು ಜನನೂ ಇನ್ವೈಟ್ ಮಾಡ್ತಾ ಇದ್ದೀನಿ
ಹಾ. ಸರ್, ಎಷ್ಟು ಒಂದು ಬರ್ತಡೇಗೆ ಒಂದು ಅಂದಾಜು ಎಷ್ಟು ಕೋಟಿ ಖರ್ಚು ಮಾಡಬೇಕು ಅಂತ ಸರ್?
ಸರ್. ಇದು ಕೇಕೆ ಆರೂವರೆ ಲಕ್ಷ ಸರ್.
ಹೌದಾ?
ಕೇಕೆ ಆರೂವರೆ ಲಕ್ಷ, ಇಪ್ಪತ್ತಡಿ ಕೇಕು.
ಹಾ.
ಒಂದು ಮಿನಿಸ್ಟ್ರು ಮಗಳಾಗಲಿ, ಒಂದು ಸಿ ಎಮ್ ಮಗಳಾಗಲಿ, ಯಾ ಹೀರೋ ಹೀರೋಯಿನ್ ಆಗಲಿ ಇಪ್ಪತ್ತಡಿ ಕೇಕ್ ಕಟ್ ಮಾಡಿ ಮಾಡಿರಲ್ಲ.
ಹ್ಮ್.
ಆದರೆ ಇಪ್ಪತ್ತಡಿದು ಆರ್ಟಿಫಿಷಿಯಲ್ ಕೇಕು. ಇದನ್ನು ಸೆನ್ಸಾರ್ ಕಟ್ ಮಾಡಬೇಡಿ ಹಾಕಿ, ಯಾಕಂದರೆ ಅಷ್ಟು ಒರಿಜಿನಲ್ ಕೇಕ್ ನಿಲ್ಲಲ್ಲ, ಅದು ಆರ್ಟಿಫಿಷಿಯಲ್ ಕೇಕು.
ಓಕೆ. ಓಕೆ. ಆರೂವರೆ ಲಕ್ಷ.
ಆರೂವರೆ ಲಕ್ಷ ರೂಪಾಯಿ ಖರ್ಚು ಮಾಡಿ ಆ ಕೇಕ್ನ ಮಾಡಿಸ್ತಾ ಇದ್ದೀನಿ ಸರ್.
ಹ್ಮ್.
ಬರೀ ಇಂಥದೆಯಾ.
ಅವರಾಗ ಅವರೇ ಫೋನ್ ಮಾಡಿದ್ರೆ ಕರಿತೀರಾ?
ಆಮೇಲೆ ರಕ್ಷಿತಾ, Mallamma, ಕರಿಬಸಪ್ಪ ಅವರು ಇವ್ರನ್ನೆಲ್ಲ ಕರಿಬೇಕಂತ ಅನ್ಕೊಂಡು.
ಹಾಂ. ಹ್ಮ್. ಗಿಲ್ಲಿ ಇಲ್ಲ.
ಗಿಲ್ಲಿ ಇವ್ರನ್ನ ಸೇರಿಸಲ್ಲ ಸರ್, ಯಾಕಂದರೆ ಅವರೆಲ್ಲ ನಮ್ಮನ್ನ ಚೀಪಲ್ಲಿ ಚೀಪಲ್ಲಿ ಸರ್.
ಹ್ಮ್ ಹ್ಮ್ ಹ್ಮ್.
ಯಾರಿಗೆ ಒಬ್ಬ ಮನುಷ್ಯ ಹೇಳಿದ್ರೆ ಕೇಳಿಸ್ಕೋಬೇಕು, ಆಮೇಲೆ ಆಚೆ ಬಂದಮೇಲೆ ನೋಡಬೇಕು ಗೂಗಲಲ್ಲಿ, ಹೌದಾ ಅವ್ನು ಹೇಳಿ ಸರಿನಾ ಅಂತ.
ಹ್ಮ್.
ಆ ತಾಳ್ಮೆನೂ ಇಲ್ಲ.
ಹ್ಮ್.
ಒಂದೊಂದಕ್ಕೂ ಐ ಥೂ ಐ ಛೀ ಓಲ್ಡ್ ರಾಜ ಬಂಡಲ್ಲು ಹಂಗೆ ಮಾತಾಡ್ತಾ ಇದ್ರೆ ಆ ಸಿಟ್ಟನ್ನ ನಾನು ಇಲ್ಲಿ ತೀರಿಸ್ಕೋಬೇಕಲ್ಲ ಸರ್.
ಹ್ಮ್. ಓಕೆ.
ನಾನೀಗ ಅಲ್ಲಿ ಜಗಳ ಆಡಬಾರ್ದು ಅದು ಇದು, ನಾನು ಒಂದೇಟ್ ಹೊಡೆದ್ರೆ ಬಿದ್ದೇ ಹೋಗ್ಬಿಡ್ತಾನೆ ಅವನು, ಆಯಿತಾ?
ಹ್ಮ್.
ಬಡ್ಡಿ ಮಗ ಚಚ್ರಿ ಒದಿರಿ.
ಗಿಲ್ಲಿ.
ಆ ಸಿಟ್ಟು ಬಂದ್ರೂ ಒಳಗಡೆ ನಾನು ಬಿಗ್ ಬಾಸ್ ಒಳಗೆ ಇದ್ದಿದ್ರಿಂದ ನಾನು ಅದು ಮಾಡಿಲ್ಲ. ಆದರೆ ಒಂದು ಅಲ್ಕ ಮಾತು ಬೈದಿದ್ದೀನಿ, ಸದ್ಯ ಸೆನ್ಸಾರ್ ಕಟ್ ಮಾಡಿದ್ದಾರೆ.
ಗಿಲ್ಲಿಗೆ ಬೈದಿದ್ರಾ?
ಗಿಲ್ದಿ ಗಿಲ್ಲಿಗೆ ಬೈದಿದ್ದೀನಿ,
ಓಕೆ. ಏನಂತ ಬೈದಿದ್ರಿ ಸರ್?
ಟೀ ಮುಚ್ಕೊಂಡು ಹೋಗು ಅಂತ.
ಯಾವ ಇವು ಇವೆಲ್ಲ?
ಓಕೆ.
ಅಂದರೆ ಈ ಕ್ಯಾರೆಕ್ಟರ್ ಅವ್ರದ್ದು only incoming, no outgoing.
ಹ್ಮ್.
ಅಂದರೆ O C O C O C.
okay. ಹ್ಮ್. ಹಾಗೆ. ಸೊ ಸಾಕಷ್ಟು ನೋಡಿದ್ದೀರಾ ಒಳಗಡೆ.
ಅಲ್ಲ, ನನಗೆ ಆ ಕ್ಯಾರೆಕ್ಟರ್ ಅವ್ರು ಬೇಡ ಸರ್. ನನಗೆ ಹೆಂಗಂದರೆ ಫುಲ್ಲಿ ವ್ಯಾಲ್ಯೂ ಕೊಡೋರು ಬೇಕು, ನನಗೆ ಅಟ್ಯಾಚ್ಮೆಂಟ್ ಇರೋರು ಬೇಕು, ನನ್ನನ್ನು ನಂಬೋರು ಬೇಕು.
ಹ್ಮ್. ಹ್ಮ್. ಹ್ಮ್.
ಅಂಥವ್ರಿಗೆ ಪ್ರಾಣ ಕೊಡ್ತೀನಿ, ಇಲ್ಲೇ ತೋರಿಸ್ತೀನಿ ನನ್ನ ಕೆಪಾಸಿಟಿ ಏನು ಅಂತ.
ಹ್ಮ್. ಅದೇ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.